ಆತ್ಮೀಯ ಸ್ನೇಹಿತರೆ, ನಮಸ್ತೆ. Welcome to Chaithanya Career Academy YouTube channel. ಸ್ನೇಹಿತರೆ, ಈ ವರ್ಷದ ಕೆಸೆಟ್ ಪರೀಕ್ಷೆಯ ತಾತ್ಕಾಲಿಕ ಫಲಿತಾಂಶ ನಿನ್ನೆಯಷ್ಟೇ ಬಂದಿದೆ. ಸೊ ಈ ವರ್ಷದ ಕೆಸೆಟ್ ಪರೀಕ್ಷೆಯಲ್ಲಿ ಒಟ್ಟು ಆರು ಸಾವಿರದ ಆರುನೂರ ಎಪ್ಪತ್ತೈದು ಜನ ಅಭ್ಯರ್ಥಿಗಳು ಅರ್ಹತೆಯನ್ನ ಗಳಿಸಿದ್ದಾರೆ, ಕ್ವಾಲಿಫೈ ಆಗಿದ್ದಾರೆ. ಸೊ ಇಷ್ಟು ಜನರಿಗೆ ಕೆಸೆಟ್ ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ಈ ವರ್ಷ ಸಿಗುತ್ತೆ. ಸೊ ಅಂತೂ ಇಂತೂ ರಿಸಲ್ಟ್ ಏನೋ ಬಂತು, ಹತ್ರತ್ರ ಐದು ತಿಂಗಳ ಆಗ್ತಾ ಬಂತು, ರಿಸಲ್ಟ್ ಬಂತು. ಆ ಮುಂದೇನು, what next, what is the next procedure? So ನೀವು ಈ ಒಂದು ಕೆಸೆಟ್ ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ಅನ್ನ ಪಡ್ಕೊಳ್ಳುವಂತದ್ದು ಹೇಗೆ, ಏನೆಲ್ಲ ಡಾಕ್ಯುಮೆಂಟ್ಸ್ ಗಳನ್ನ ನೀವು ರೆಡಿ ಮಾಡಿ ಇಟ್ಕೊಂಡಿರ್ಬೇಕು, ಸೊ ಹಾಗೇನೆ ಈ ಒಂದು ಕೆಸೆಟ್ ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ಹೇಗಿರುತ್ತೆ, ಎಷ್ಟು ದಿವಸದಲ್ಲಿ ನಿಮ್ಗೆ ಈ ಒಂದು ಸರ್ಟಿಫಿಕೇಟ್ ಸಿಗುವಂತ ಸಾಧ್ಯತೆ ಇದೆ, ಸೊ ಇದೆಲ್ಲದರ ಕುರಿತಾಗಿ ಒಂದಷ್ಟು ಮಾಹಿತಿಯನ್ನ ನಿಮ್ ಜೊತೆ ಹಂಚಿಕೊಳ್ಳುವಂತಹ ಪ್ರಯತ್ನವನ್ನ ಈ ವಿಡಿಯೋದಲ್ಲಿ ನಾನು ಮಾಡ್ತೇನೆ. ಹಾಗಾಗಿ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ, ಹಾಗೇನೆ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಿನ್ನೆ ಬಂದಿರುವಂತದ್ದು ಕೆಸೆಟ್ ಪರೀಕ್ಷೆಯ ತಾತ್ಕಾಲಿಕ ಫಲಿತಾಂಶ, ಪ್ರೊವಿಷನಲ್ ರಿಸಲ್ಟ್ ಅನ್ನುವಂಥದ್ದು. ಸೊ ಇನ್ನು ಅಂತಿಮ ಫಲಿತಾಂಶ, ಫೈನಲ್ ರಿಸಲ್ಟ್ ಒಂದು ಹದಿನೈದು ದಿವಸದಲ್ಲಿ ಬರ್ಬೋದು. ಹದಿನೈದು ದಿವಸದಲ್ಲಿ ಫೈನಲ್ ರಿಸಲ್ಟ್ ಕೂಡ ಬರ್ಬೋದು. ಸೊ ಇದು ತಾತ್ಕಾಲಿಕ ಫಲಿತಾಂಶ ಅಂತೇಳಿ ಅವರು ಹೇಳಿದ್ದಾರೆ. ಆ ತಾತ್ಕಾಲಿಕ ಫಲಿತಾಂಶ ಅಂತ ಹೇಳಿದ್ರು ಕೂಡ ಇದೇ ಆಲ್ಮೋಸ್ಟ್ ಫೈನಲ್ ಆಗಿರುವಂತಹ ಫಲಿತಾಂಶ. ಸೊ ಅಂತಿಮ ಫಲಿತಾಂಶದಲ್ಲಿ ninety nine point nine percent ಯಾವುದೇ ಚೇಂಜಸ್ಗಳು, ವ್ಯತ್ಯಾಸಗಳು, ಬದಲಾವಣೆಗಳು ಆಗುವಂತಹ ಸಾಧ್ಯತೆ ಇಲ್ಲ. ಇದೇ ಆಲ್ಮೋಸ್ಟ್ ಫೈನಲ್ ಆಗಿರುವಂತದ್ದು. ಸೊ ಕಟ್ ಆಫ್ ನ ಬಾರ್ಡರ್ ಅಲ್ಲಿ ಇರುವಂತವ್ರು, ಸೊ ಅಂತಿಮ ಫಲಿತಾಂಶದಲ್ಲಿ ಆ, ಏನಾದ್ರೂ ಬದಲಾವಣೆಗಳು ಆಗುತ್ತೆ ಅಂತೇಳಿ ನೀವು ತುಂಬಾ ಹೋಪ್ ಇಟ್ಕೊಳ್ಬೇಡಿ. ಸೊ ಯಾಕಂತ ಹೇಳಿದ್ರೆ ಈ ಸಾಧ್ಯತೆ ತೀರಾ ತೀರಾ ಕಡಿಮೆ. ಕೆಲವೊಂದು ವಿಷಯದಲ್ಲಿ ಮ್ಯಾಕ್ಸಿಮಮ್ ಅಂತ ಹೇಳಿದ್ರೆ ಎರಡರಿಂದ ನಾಲ್ಕು ಅಂಕಗಳು ವ್ಯತ್ಯಾಸ ಆಗ್ಬೋದು, ಆದ್ರೂ ಕೂಡ ಇದರ ಸಾಧ್ಯತೆ ತುಂಬಾ ತುಂಬಾ ಕಡಿಮೆ. ಸೊ ಈ ತರ ಈ ಕಟ್ ಆಫ್ ಚೇಂಜಸ್ ಆಗುವಂತ ಸಾಧ್ಯತೆ ತುಂಬಾ ತುಂಬಾ ಕಡಿಮೆ. ಸೊ ಹಾಗಾಗಿ ಫೈನಲ್ ರಿಸಲ್ಟ್ ಅಲ್ಲಿ ಮ್ಯಾಜಿಕ್ ಆಗುತ್ತೆ, ನಾವು ಕ್ವಾಲಿಫೈ ಆಗ್ತೇವೆ ಅನ್ನುವಂತಹ ಹೋಪ್ ಅನ್ನ ನೀವು ಇಟ್ಕೊಳ್ಳಿಕ್ಕೆ ಹೋಗ್ಬೇಡಿ. ಸೊ ಫೈನಲ್ ರಿಸಲ್ಟ್ ಅಲ್ಲಿ ಏನು ಮ್ಯಾಜಿಕ್ ಆಗೋದಿಲ್ಲ, ಆಲ್ಮೋಸ್ಟ್ ಇದೇ ಫೈನಲ್ ಆಗಿರುವಂತದ್ದು. ಸೊ ಆದ್ರೂ ಕೂಡ ಪಾಯಿಂಟ್ ಒನ್ ಪರ್ಸೆಂಟ್ ನಷ್ಟು ಸ್ಲೈಟ್ ಆದಂತಹ ಬದಲಾವಣೆಗಳು ಕೆಲವೊಂದು ವಿಷಯಗಳಲ್ಲಿ ಮಾತ್ರ ಆಗ್ಬಹುದು. ಸೊ ಉಳಿದೆಲ್ಲ ಸಬ್ಜೆಕ್ಟ್ಗಳಿಗೆ ಸಂಬಂಧಪಟ್ಟ ಹಾಗೆ ಏನು ನಿನ್ನೆ ರಿಸಲ್ಟ್ ಬಂದಿದೆ ಅದೇ ಫೈನಲ್ ಆಗಿರುವಂತದ್ದು. ಕೆಸೆಟ್ ಪರೀಕ್ಷೆಯಲ್ಲಿ ಕ್ವಾಲಿಫೈ ಆದಂತಹವರು, ಎಲಿಜಿಬಿಲಿಟಿಯನ್ನ ಗಳಿಸಿದಂತಹವರು ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ಅನ್ನ ಯಾವ ತರ ಪಡಿಬೇಕು ಅನ್ನೋದ್ರ ಬಗ್ಗೆ ನೋಡಿ. ಈ ವರ್ಷ ಪ್ರಥಮ ಬಾರಿಗೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಕೆಸೆಟ್ ಪರೀಕ್ಷೆಯನ್ನ ನಡೆಸ್ತಾ ಇದೆ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ವತಿಯಿಂದ ಈ ವರ್ಷ ಕೆಸೆಟ್ ಪರೀಕ್ಷೆ ಪ್ರಥಮ ಬಾರಿಗೆ ನಡೀತಾ ಇದೆ. ಸೊ ಇಷ್ಟರ ತನಕ ಎರಡ್ ಸಾವಿರದ ಇಪ್ಪತ್ತೊಂದರವರೆಗೆ Mysuru university, university of Mysuru, Mysuru ವಿಶ್ವವಿದ್ಯಾನಿಲಯ ಕೆಸೆಟ್ ಪರೀಕ್ಷೆಯನ್ನ ನಡೆಸ್ತಾ ಇತ್ತು. ಸೊ ಕೆಸೆಟ್ ಪರೀಕ್ಷೆಯನ್ನ ಮೈಸೂರು ವಿಶ್ವವಿದ್ಯಾನಿಲಯ ನಡೆಸ್ತಾ ಇದ್ದಂತ ಸಂದರ್ಭದಲ್ಲಿ ಅವರು ಫಿಸಿಕಲ್ ಸರ್ಟಿಫಿಕೇಟ್ ಅನ್ನ ಕೊಡ್ತಾ ಇದ್ರು. ಸೊ ಈ ತರ ಒಂದು ಸರ್ಟಿಫಿಕೇಟ್ ಫಿಸಿಕಲ್ ಆಗಿ ನಿಮಗೆ ಸಿಗ್ತಾ ಇತ್ತು, KSET eligibility certificate. So but ಈ ವರ್ಷದಿಂದ ಕೆಸೆಟ್ ಪರೀಕ್ಷೆಯಲ್ಲಿ ಅರ್ಹತೆಯನ್ನ ಗಳಿಸಿದಂತವರಿಗೆ, ಕ್ವಾಲಿಫೈ ಆದಂತವರಿಗೆ ನಾವು ಡಿಜಿಟಲ್ ಸರ್ಟಿಫಿಕೇಟ್ ಅನ್ನ ಕೊಡ್ತೇವೆ, ಡಿಜಿಟಲ್ ಸರ್ಟಿಫಿಕೇಟ್ ಅಥವಾ ಇ ಸರ್ಟಿಫಿಕೇಟ್ ಅನ್ನ ನಾವು ಇಶ್ಯೂ ಮಾಡ್ತೇವೆ ಅಂತೇಳಿ ಕೆಇಎ ನ ನಿಕಟಪೂರ್ವ ನಿರ್ದೇಶಕಿ ಶ್ರೀಮತಿ ರಮ್ಯಾ ಎಸ್ ರವರು ಇವರು ತಿಳಿಸಿದರು. ಸೊ ಇವರು ಈಗ ಬೇರೆ ಇಲಾಖೆಗೆ ವರ್ಗಾವಣೆಗೊಂಡಿದ್ದಾರೆ. ಸೊ ಅವರ ಜಾಗಕ್ಕೆ ಬೇರೆ ಕಾರ್ಯನಿರ್ವಾಹಕ ನಿರ್ದೇಶಕರು ಬಂದಿದ್ದಾರೆ. ಯಾವ ಡಿಸಿಷನ್ ಅಂತ ತಗೊಳ್ತಾರೆ ಗೊತ್ತಿಲ್ಲ. ಸೊ ಇದರ ಬಗ್ಗೆ ಈ ಕ್ಷಣದಲ್ಲಿ ಯಾವುದೇ ಕ್ಲಾರಿಟಿ ಇಲ್ಲ. ನಿಮಗೆ ಫಿಸಿಕಲ್ ಸರ್ಟಿಫಿಕೇಟ್ ಅನ್ನು ಕೊಡ್ತಾರಾ ಅಥವಾ ಡಿಜಿಟಲ್ ಸರ್ಟಿಫಿಕೇಟ್ ಅನ್ನು ಕೊಡ್ತಾರಾ? ಸೊ ಇದರ ಬಗ್ಗೆ ಯಾವುದೇ ಮಾಹಿತಿ ಈ ಕ್ಷಣದ ತನಕ ಇಲ್ಲ. ಫೈನಲ್ ರಿಸಲ್ಟ್ ಅನೌನ್ಸ್ ಆದ ಬಳಿಕ ನಿಮಗೆ ಅಲ್ಲಿ ಪ್ರಕಟಣೆಯನ್ನ ಹೊರಡಿಸಬಹುದು. ನೀವು ಕೆಸೆಟ್ ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ಅನ್ನು ಗಳಿಸಬೇಕಿದ್ರೆ ನೀವು ಏನ್ ಮಾಡಬೇಕು ಅನ್ನೋದನ್ನ ನಿಮ್ಗೆ ಕ್ಲಿಯರ್ ಆಗಿ ಅವರು ತಿಳಿಸಬಹುದು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ವತಿಯಿಂದ. ಸೊ ಮೈಸೂರು ಯೂನಿವರ್ಸಿಟಿ ಏನು ಎರಡ್ ಸಾವಿರದ ಇಪ್ಪತ್ತ ಒಂದರವರೆಗೆ ಕೆಸೆಟ್ ಪರೀಕ್ಷೆಯನ್ನ ನಡೆಸ್ತಾ ಇತ್ತು. ಸೊ ಅಂತಹ ಸಂದರ್ಭದಲ್ಲಿ ಕೆಸೆಟ್ ಪರೀಕ್ಷೆಯಲ್ಲಿ ಎಲಿಜಿಬಿಲಿಟಿಯನ್ನ ಗಳಿಸಿದಂತವರಿಗೆ ಈ ತರ ಒಂದು ಸರ್ಟಿಫಿಕೇಟ್ ನ ಕೊಡ್ತಿದ್ದಾರೆ. ನೀವು ಇಲ್ಲಿ ಗಮನಿಸ್ತಾ ಇರಬಹುದು. ಸೊ ಇದು ನನ್ನದೇ ಕೆಸೆಟ್ ಎಲಿಜಿಬಿಲಿಟಿ ಸರ್ಟಿಫಿಕೇಟ್. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಈ ಒಂದು ಕೆಸೆಟ್ ಪರೀಕ್ಷೆಯಲ್ಲಿ ತೇರ್ಗಡೆಯನ್ನ ಹೊಂದಿ ಈ ಒಂದು ಸರ್ಟಿಫಿಕೇಟ್ ನನಗೆ ಸಿಕ್ಕಿರುವಂತದ್ದು. ಸೊ ನಾನು ಝೂಮ್ ಮಾಡಿ ಇಲ್ಲಿ ತೋರಿಸ್ತಿದ್ದೇನೆ. ಸೊ ಈ ತರ ಒಂದು ಸರ್ಟಿಫಿಕೇಟ್ ಕೊಡ್ತಾ ಇದ್ರು ಇಲ್ಲಿ ಯೂನಿವರ್ಸಿಟಿ ಆಫ್ ಮೈಸೂರು, ಮೈಸೂರು ವಿಶ್ವವಿದ್ಯಾನಿಲಯದ ವತಿಯಿಂದ. ಸೊ ಇಲ್ಲಿ ನಿಮ್ಮ ರೋಲ್ ನಂಬರ್ ಬರುತ್ತೆ, ಹಾಗೇನೆ ನಿಮ್ಮ ಹೆಸರು, ಹಾಗೇನೆ ನಿಮ್ಮ ಫಾದರ್ಸ್ ನೇಮ್, ಮದರ್ಸ್ ನೇಮ್, ಹಾಗೇನೆ ನಿಮ್ಮ ಕೆಟಗರಿ ಬರುತ್ತೆ, ಆ ನಿಮ್ಮ ಸಬ್ಜೆಕ್ಟ್ ಬರುತ್ತೆ. ಸೊ ಈ ತರ ಒಂದು ಸರ್ಟಿಫಿಕೇಟ್ ಅನ್ನು ಇಶ್ಯೂ ಮಾಡಿದ್ದಾರೆ. ಹಾಗೇನೆ ಇಲ್ಲಿ ಕೆಳಗಡೆ ನೋಡಿ, validity of this certificate is forever, ಅಂದ್ರೆ ಇದು ಲೈಫ್ ಟೈಮ್ ವ್ಯಾಲಿಡಿಟಿಯನ್ನ ಹೊಂದಿರ್ತದೆ. ಇಂತಿಷ್ಟೇ ವರ್ಷಗಳವರೆಗೆ ವ್ಯಾಲಿಡಿಟಿ ಅಂತೇಳಿ ಯಾವುದೇ ನಿಬಂಧನೆಯನ್ನು ಇಲ್ಲಿ ಕೊಟ್ಟಿಲ್ಲ. ಸೊ ಕೆಸೆಟ್ ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ಅನ್ನು ಪಡೆಯೋದಕ್ಕೆ ಏನ್ ಮಾಡಬೇಕು ನೋಡಿ, ಕೆಸೆಟ್ ನೋಟಿಫಿಕೇಶನ್, ಈ ವರ್ಷದ ಕೆಸೆಟ್ ನೋಟಿಫಿಕೇಶನ್ ನ ಕೊನೆಯ ಪೇಜ್ ನಲ್ಲಿ, ಲಾಸ್ಟ್ ಪೇಜ್ ಅಲ್ಲಿ ಸೊ ಒಂದಷ್ಟು ಸೂಚನೆಗಳನ್ನ ಕೊಟ್ಟಿದ್ದಾರೆ. ಸೊ ಅದರ ಪ್ರಕಾರ ನೋಡಿ, ಕೆಸೆಟ್ ಪರೀಕ್ಷೆಯಲ್ಲಿ ಅರ್ಹತೆ ಪಡೆದ ಅಭ್ಯರ್ಥಿಗಳು ಅರ್ಜಿ ಮತ್ತು ಇತರ ದಾಖಲೆಗಳನ್ನು ಗೆಜೆಟೆಡ್ ಅಧಿಕಾರಿಯಿಂದ ದೃಢೀಕರಿಸಿ ಸಲ್ಲಿಸಬೇಕಾದಂತಹ ಅಡಕಗಳು ಅಂದ್ರೆ ಡಾಕ್ಯುಮೆಂಟ್ಸ್ ಗಳು ಈ ಕೆಳಗಿನಂತಿವೆ ಅಂತ ಕೊಟ್ಟಿದ್ದಾರೆ. ಕೆಲವೊಂದಿಷ್ಟು ಡಾಕ್ಯುಮೆಂಟ್ಸ್ ಗಳ ಪಟ್ಟಿಯನ್ನು ಇಲ್ಲಿ ಕೊಟ್ಟಿದ್ದಾರೆ. ಅಭ್ಯರ್ಥಿಯು ತಮ್ಮ ಆನ್ಲೈನ್ ಅರ್ಜಿಯ ಮುದ್ರಿತ ಅರ್ಜಿಯೊಂದಿಗೆ ಈ ಕೆಳಗಿನ ದಾಖಲೆಗಳನ್ನು ಪ್ರತ್ಯೇಕ ಎ ಫೋರ್ ಅಳತೆಯ ಕಾಗದದಲ್ಲಿ ಮುದ್ರಿಸಿ ಸಲ್ಲಿಸಬೇಕು. ಸೊ ಅಂದ್ರೆ ಸೊ ಇಲ್ಲಿ ಏನು ಡಾಕ್ಯುಮೆಂಟ್ಸ್ ಗಳ ಲಿಸ್ಟ್ ಅನ್ನ ಕೊಟ್ಟಿದ್ದಾರೆ, ಕೆಲವು ಡಾಕ್ಯುಮೆಂಟ್ಸ್ ಗಳ ಲಿಸ್ಟ್ ಅನ್ನ ಕೊಟ್ಟಿದ್ದಾರೆ. ಸೊ ಅದಕ್ಕೆ ಆ ಗೆಜೆಟೆಡ್ ಅಧಿಕಾರಿಯ ಸಹಿಯನ್ನ ಮಾಡಬೇಕು. ಗೆಜೆಟೆಡ್ ಅಧಿಕಾರಿಗಳು ಅಂದ್ರೆ ಗವರ್ಮೆಂಟ್ ಡಿಗ್ರಿ ಕಾಲೇಜ್ನ ಪ್ರಿನ್ಸಿಪಲ್ ಆಗಿರ್ಬೋದು, ಗವರ್ಮೆಂಟ್ ಹೈಸ್ಕೂಲ್ ನ ಎಚ್ ಎಂ ಆಗಿರ್ಬೋದು ಅಥವಾ ಬೇರೆ ಬೇರೆ ಗೆಜೆಟೆಡ್ ಎ ಗ್ರೂಪ್ ಅಥವಾ ಬಿ ಗ್ರೂಪ್ ಅಧಿಕಾರಿಗಳು ಏನಿರ್ತಾರೆ, ಕೆ ಎಸ್ ಅಧಿಕಾರಿಗಳು, ಸೊ ಹಾಗೇನೆ ಗವರ್ಮೆಂಟ್ ಹಾಸ್ಪಿಟಲ್ ಡಾಕ್ಟರ್ಸ್ ಗಳಾಗಿರ್ಬೋದು, ಗೆಜೆಟೆಡ್ ಆಗಿರ್ಬೇಕು. ಸೊ ಇಂಥವರ ಒಂದು ಅಟೆಸ್ಟೇಷನ್ ಅನ್ನ ಮಾಡಿಸ್ಕೊಂಡು ಎಲ್ಲ ಡಾಕ್ಯುಮೆಂಟ್ಸ್ ಗಳಿಗೆ ಜೆರಾಕ್ಸ್ ಕಾಪಿಗಳಿಗೆ ನೀವು ಸಲ್ಲಿಸಬೇಕು ಅಂತ ಕೊಟ್ಟಿದ್ದಾರೆ. ಸೊ ಡಾಕ್ಯುಮೆಂಟ್ಸ್ ಗಳು ಈ ರೀತಿ ಇದ್ದಾವೆ. ಆ, ಮೊದಲನೇದಾಗಿ ಅರ್ಜಿ, ಅಪ್ಲಿಕೇಶನ್ ಫಾರ್ಮ್. ನೀವು ಕೆಸೆಟ್ ಪರೀಕ್ಷೆಗೆ ಅರ್ಜಿಯನ್ನ ಸಲ್ಲಿಸುವಂತ ಸಂದರ್ಭದಲ್ಲಿ ನಿಮಗೆ ಅಪ್ಲಿಕೇಶನ್ ಫಾರ್ಮ್ ಸಿಕ್ಕಿರುತ್ತೆ. ಆ ಒಂದು ಅಪ್ಲಿಕೇಶನ್ ಫಾರ್ಮ್ ನ ಜೆರಾಕ್ಸ್ ಕಾಪಿ ಬೇಕು, ಅದನ್ನ ಅಟೆಸ್ಟೇಷನ್ ಮಾಡಿಸ್ಕೊಳ್ಬೇಕು. ಹಾಗೇನೆ ಅಂಚೆ ಕಚೇರಿಯ ಚಲನ್ ಪ್ರತಿ, ಆ, ಏನು ನೀವು ಶುಲ್ಕವನ್ನ ಅಂಚೆ ಕಚೇರಿಯ ಮುಖಾಂತರ ಚಲನ್ ಮುಖಾಂತರ ಪಾವತಿಯನ್ನ ಮಾಡಿರ್ತೀರಿ. ನಿಮಗೆ ಕ್ಯಾಂಡಿಡೇಟ್ ಕಾಪಿಯನ್ನ ನಿಮಗೆ ಕೊಟ್ಟಿರ್ತಾರೆ, ಚಲನ್ ಕಾಪಿಯನ್ನ. ಸೊ ಅದರ ಜೆರಾಕ್ಸ್ ಕಾಪಿ ಬೇಕು. ಸೊ ಅದಕ್ಕೆ ಕೂಡ ಅಟೆಸ್ಟೇಷನ್ ಅನ್ನ ಮಾಡಿಸ್ಕೊಳ್ಬೇಕು. ಸೊ ಇಲ್ಲಿ ಅಪ್ಲಿಕೇಶನ್ ಫಾರ್ಮ್ ಮತ್ತೆ ಚಲನ್. ಸೊ ಕೆಲವೊಂದಷ್ಟು ಅಭ್ಯರ್ಥಿಗಳು, ಸೊ ಇಲ್ಲಿ ಕ್ವಾಲಿಫೈ ಆದಂತಹ ಅಭ್ಯರ್ಥಿಗಳು ಕೂಡ ಈ ಒಂದು ಚಲನ್ ಮತ್ತು ಅಪ್ಲಿಕೇಶನ್ ಫಾರ್ಮ್ ಅನ್ನ ಕಳ್ಕೊಂಡಿದ್ದಾರೆ. ಸೊ ತುಂಬಾ ಜನ ಅಭ್ಯರ್ಥಿಗಳು ನಮ್ಮ ವಿಡಿಯೋದ ಕಮೆಂಟ್ ಸೆಕ್ಷನ್ ಅಲ್ಲಿ ಕೂಡ ಕಮೆಂಟ್ ಅನ್ನ ಮಾಡಿದ್ರು, ನಮ್ಮ ಹತ್ರ ಅರ್ಜಿ ಪ್ರತಿ ಇಲ್ಲ, ಹಾಗೇನೆ ಚಲನ್ ಕಾಪಿ ಕೂಡ ಇಲ್ಲ, ಏನ್ ಮಾಡ್ಬೇಕು ಸರ್ ಅಂತ ಹೇಳಿ. ಸೊ ನಿಮಗೆ ಯಾವುದೇ ಆಯ್ಕೆಗಳು ಇಲ್ಲ ಈಗ ಸದ್ಯಕ್ಕೆ. ಸೊ ಇಲ್ಲಿ ನಿಮಗೆ ನಿಮ್ಮ ಅಪ್ಲಿಕೇಶನ್ ಫಾರ್ಮ್ ಆಗಿರ್ಬೋದು, ಚಲನ್ ಕಾಪಿ ಆಗಿರ್ಬೋದು, ಸೊ ಇವುಗಳನ್ನ ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಎಲ್ಲಿ ಕೂಡ ಆನ್ಲೈನ್ ಲಿಂಕ್ ಓಪನ್ ಇಲ್ಲ. ಸೊ ನೀವು ಇಲ್ಲಿ ಚೆಕ್ ಮಾಡಬಹುದು, ಎಲ್ಲಿ ಕೂಡ ಆನ್ಲೈನ್ ಅಪ್ಲಿಕೇಶನ್ ಎನೇಬಲ್ ಇಲ್ಲ. ಸೊ ಹಾಗಾಗಿ ಈ ಕ್ಷಣದಲ್ಲಿ ನೀವು ಆ, ನಿಮ್ಮ ಅಪ್ಲಿಕೇಶನ್ ಫಾರ್ಮ್ ಆಗಿರ್ಬೋದು, ಚಲನ್ ಕಾಪಿಯನ್ನ ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ನಾನು ಹೇಳುವಂತದ್ದು, ಯಾವುದೇ ಒಂದು ಪರೀಕ್ಷೆಗೆ, ಆ, ಯಾವುದೇ ಪರೀಕ್ಷೆ ಆಗಿರ್ಲಿ, ನೀವು ಅಪ್ಲಿಕೇಶನ್ ಅನ್ನ ಹಾಕ್ತೀರಿ ಅಥವಾ ಯಾವುದೇ ನೇಮಕಾತಿ ಆಗಿರ್ಲಿ ಅಪ್ಲಿಕೇಶನ್ ಅನ್ನ ಹಾಕ್ತೀರಿ. ಸೊ ಅದಕ್ಕೆ ಸಂಬಂಧಪಟ್ಟಂತ ಅಪ್ಲಿಕೇಶನ್ ಫಾರ್ಮ್ ಆಗಿರ್ಬೋದು, ಶುಲ್ಕ ಪಾವತಿಸಿದಂತಹ ಆ, ರಶೀದಿ ಆಗಿರ್ಬೋದು, ಚಲನ್ ಆಗಿರ್ಬೋದು, ಎಲ್ಲವನ್ನು ಕೂಡ ನೀವು ಅತ್ಯಂತ ಜಾಗರೂಕತೆಯಿಂದ ಇಟ್ಕೊಂಡಿರ್ಬೇಕು. ಸೊ ನೀವು ಬರೀ ಮೊಬೈಲ್ ನಲ್ಲಿ ವಾಟ್ಸ್ಆಪ್ ನಲ್ಲಿ ಶೇರ್ ಮಾಡೋದಾಗಿರ್ಬೋದು ಅಥವಾ ಮೊಬೈಲ್ ನಲ್ಲಿ ನೀವು ಸೇವ್ ಮಾಡೋದಾಗಿರ್ಬೋದು, ಸೊ ಇದೆಲ್ಲವನ್ನ ಕೂಡ ಮಾಡಬೇಡಿ. ಸೊ ನೀವು ಒಂದು ಕಾಪಿಯನ್ನ, ಹಾರ್ಡ್ ಕಾಪಿಯನ್ನ ಪ್ರಿಂಟ್ ತಗೊಂಡು ಇಟ್ಕೊಂಡಿರಿ ಅಥವಾ ಕ್ಲೌಡ್ ಸ್ಟೋರೇಜ್ ಅಲ್ಲಿ ನೀವು ಸ್ಟೋರ್ ಮಾಡಿ ಇಡ್ಬೋದು. ಗೂಗಲ್ ಡ್ರೈವ್ ಆಗಿರ್ಬೋದು ಅಥವಾ ನಿಮ್ಮ ಇಮೇಲ್ಗೆ ಸೆಂಡ್ ಮಾಡೋದಾಗಿರ್ಬೋದು. ಸೊ ಇಂತಹ ಕ್ಲೌಡ್ ಸ್ಟೋರೇಜ್ ಗಳಲ್ಲಿ ನೀವು ಸೇವ್ ಮಾಡಿ ಇಟ್ರೆ ಸೊ ಆ ಒಂದು ಡಾಕ್ಯುಮೆಂಟ್ಸ್ ಗಳು ಎಷ್ಟೇ ವರ್ಷ ಆದ್ರೂ ಕೂಡ ಅದು ಹೋಗುದಿಲ್ಲ, ಕ್ಲೌಡ್ ಸ್ಟೋರೇಜ್ ಅಲ್ಲಿ ಇರುತ್ತೆ. ಸೊ ಇಂತಹ ಒಂದು ಆ, ಏನು ಕ್ರಮವನ್ನ ನೀವು ತಗೊಳ್ಬೇಕು. ಸೊ ಇಲ್ಲ ಅಂತ ಹೇಳಿದ್ರೆ ಕೈಗೆ ಬಂದ ತುತ್ತು ಬಾಯಿಗೆ ಬಂದಿಲ್ಲ ಅನ್ನುವಂತ ಒಂದು ಪರಿಸ್ಥಿತಿ ಉಂಟಾಗ್ಬೋದು. ಹಾಗಾಗಿ ನಾನು ಇಲ್ಲಿ ಹೇಳ್ತಿರುವಂತದ್ದು. ಸೊ ಹಾಗೇನೆ ಅಭ್ಯರ್ಥಿಯ ಹೆಸರು ಮತ್ತು ಪೋಷಕರ ಹೆಸರನ್ನ ಪರಿಶೀಲಿಸಲು ಹತ್ತನೇ ತರಗತಿ ಅಥವಾ ಎಸ್ ಎಲ್ ಸಿ ಅಂಕಪಟ್ಟಿ ಅತ್ಯಗತ್ಯ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಕೂಡ ಅಟೆಸ್ಟೇಷನ್ ಮಾಡಿಸ್ಕೊಳ್ಬೇಕು. ಸೊ ಹಾಗೇನೆ ಅಭ್ಯರ್ಥಿಗಳು ಎಸ್ ಸಿ, ಎಸ್ ಟಿ, ಪ್ರವರ್ಗ ಒಂದು, ಆ, ಎರಡು ಎ, ಎರಡು ಬಿ, ಮೂರು ಎ, ಮೂರು ಬಿ, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನ ಸಲ್ಲಿಸಬೇಕು. ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಅನ್ನು ನೀವು ಸಬ್ಮಿಟ್ ಮಾಡಬೇಕು. ಸೊ ಹಾಗೇನೆ ವಿಶೇಷ ಚೇತನ ಅಭ್ಯರ್ಥಿಗಳು, ಪಿ ಡಬ್ಲ್ಯೂ ಡಿ ಕ್ಯಾಂಡಿಡೇಟ್ಸ್ ಗಳು, ಡಿಸೇಬಲ್ಡ್ ಕ್ಯಾಂಡಿಡೇಟ್ಸ್ ಗಳು ಜಿಲ್ಲಾ ಸಿವಿಲ್ ಸರ್ಜನ್ ರವರಿಂದ ವೈದ್ಯಕೀಯ ಪ್ರಮಾಣ ಪತ್ರವನ್ನ ದೃಢೀಕರಿಸಿ ಲಗತ್ತಿಸಬೇಕು. ಸೊ ಇವರು ಡಿಸೇಬಲ್ಡ್ ಕ್ಯಾಂಡಿಡೇಟ್ಸ್ ಗಳು ಆ, ನಿಮ್ಮ ಡಿಸೇಬಿಲಿಟಿಗೆ ಸಂಬಂಧಪಟ್ಟಾಗಿರುವಂತಹ ಮೆಡಿಕಲ್ ಸರ್ಟಿಫಿಕೇಟ್ ಅಥವಾ U D I D card ಅನ್ನು ನೀವು ಅದಕ್ಕೆ ಸಬ್ಮಿಟ್ ಮಾಡಬೇಕು, ಅಟ್ಯಾಚ್ ಮಾಡಬೇಕು. ಸೊ ಅದನ್ನ ಕೂಡ ನೀವು ದೃಢೀಕರಿಸಿ ಅಟೆಸ್ಟೇಷನ್ ಅನ್ನ ಮಾಡಿಸ್ಕೊಳ್ಬೇಕು. ಸೊ ಹಾಗೇನೆ ತೃತೀಯ ಲಿಂಗ ಅಭ್ಯರ್ಥಿಗಳು, ಟ್ರಾನ್ಸ್ಜೆಂಡರ್ ಅಭ್ಯರ್ಥಿಗಳು ಕೂಡ ಆ, ಜಿಲ್ಲಾ ಮ್ಯಾಜಿಸ್ಟ್ರೇಟ್ ರಿಂದ ಪಡೆದಂತಹ ಪ್ರಮಾಣ ಪತ್ರವನ್ನ ಸಲ್ಲಿಸಬೇಕು. ಸೊ ಹಾಗೇನೆ ಅಂತಿಮ ವರ್ಷದ ಸ್ನಾತಕೋತ್ತರ ಪದವಿಯ ದೃಢೀಕೃತ ಅಂಕಪಟ್ಟಿ, ನೀವು ಪಿ ಜಿ ಏನು ಕಂಪ್ಲೀಟ್ ಆಗಿರ್ತದೆ ಅಥವಾ ಪಿ ಜಿ ಪ್ರೊವಿಷನಲ್ ಸರ್ಟಿಫಿಕೇಟ್ ಆಗಿರ್ಬೋದು, ಕಾನ್ವೊಕೇಶನ್ ಆಗಿರ್ಬೋದು ಅಥವಾ ಮಾರ್ಕ್ಸ್ ಕಾರ್ಡ್ ಆಗಿರ್ಬೋದು, ಎಲ್ಲವನ್ನ ಕೂಡ ನೀವು ಸಬ್ಮಿಟ್ ಮಾಡಬೇಕು. ಸೊ ಅದು ಕೂಡ ಅಟೆಸ್ಟೆಡ್ ಆಗಿರಬೇಕು. ಸೊ ಹಾಗೇನೆ ಪರೀಕ್ಷಾ ಪ್ರಮಾಣ ಪತ್ರ ಆ, ಮತ್ತು ಸ್ನಾತಕೋತ್ತರ ಪದವಿ ಅಂಕಪಟ್ಟಿಯನ್ನ ಸಲ್ಲಿಸಬೇಕು. ಆ, ಪರೀಕ್ಷಾ ಆ, ಪ್ರಮಾಣ ಪತ್ರ ಅಂದ್ರೆ ರಿಸಲ್ಟ್ ಶೀಟ್ ಕಾಪಿ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಹೇಳಿದ್ದಾರೆ, ರಿಸಲ್ಟ್ ಕಾಪಿ ಅಂತ ಹೇಳಿದ್ರೆ ನಾವು ಮೈಸೂರು ಯೂನಿವರ್ಸಿಟಿ ಪರೀಕ್ಷೆಯನ್ನು ನಡೆಸಿದಂತ ಸಂದರ್ಭದಲ್ಲಿ ಆ, ನಿಮಗೆ ರಿಸಲ್ಟ್ ಅನ್ನ ನೀವು ಆನ್ಲೈನ್ ಮುಖಾಂತರ ಚೆಕ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇತ್ತು. ಸೊ ಬಟ್ ಈ ವರ್ಷ ಏನ್ ಮಾಡಿದರೆ, ಆ, ಈಗ ಪ್ರೊವಿಷನಲ್ ರಿಸಲ್ಟ್ ಅಲ್ಲಿ ಸೊ ನಿಮಗೆ ಆನ್ಲೈನ್ ಲಿಂಕ್ ಮುಖಾಂತರ ನಿಮ್ಮ ರಿಸಲ್ಟ್ ಅನ್ನ ಚೆಕ್ ಮಾಡ್ಕೊಳ್ಳಿಕ್ಕೆ ಅವಕಾಶವನ್ನ ಕೊಟ್ಟಿಲ್ಲ. ಅವರೊಂದು ಪಿ ಡಿ ಎಫ್ ಅನ್ನ ಏನು ರಿಲೀಸ್ ಮಾಡಿದ್ದಾರೆ. ಸೊ ಆ ಒಂದು ಪಿ ಡಿ ಎಫ್ ಅಲ್ಲಿ ಕ್ವಾಲಿಫೈಡ್ ಕ್ಯಾಂಡಿಡೇಟ್ಸ್ ಗಳ ರಿಜಿಸ್ಟ್ರೇಷನ್ ನಂಬರ್ ಅನ್ನ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಿಮಗೆ ರಿಸಲ್ಟ್ ಕಾಪಿ ಅಂತ ಹೇಳಿ ಆ, ಸಿಗ್ಲಿಲ್ಲ. ಸೊ ಫೈನಲ್ ರಿಸಲ್ಟ್ ಅಲ್ಲಿ ಏನಾಗ್ತದೆ ನೋಡೋಣ. ಸೊ ಅವರು ಆನ್ಲೈನ್ ಮುಖಾಂತರ ನಿಮ್ಮ ರಿಸಲ್ಟ್ ಅನ್ನ ಚೆಕ್ ಮಾಡ್ಕೊಳ್ಳಿಕ್ಕೆ ಅವಕಾಶವನ್ನ ಕೊಟ್ರೆ ನೀವು ಅದನ್ನ ಡೌನ್ಲೋಡ್ ಮಾಡಿಕೊಂಡು ಪ್ರಿಂಟ್ ತಗೊಂಡು ಅದನ್ನ ಸಬ್ಮಿಟ್ ಮಾಡಬಹುದು. ಸೊ ಇದರ ಬಗ್ಗೆ ಕ್ಲಾರಿಟಿ ಇಲ್ಲ. ಸೊ ಹಾಗೇನೆ ಸ್ನಾತಕೋತ್ತರ ಪದವಿ ಅಂಕಪಟ್ಟಿಯನ್ನ ಸಲ್ಲಿಸಬೇಕು. P G completion certificate, convocation certificate, so ಇದನ್ನ ಕೂಡ ನೀವು ದೃಢೀಕರಿಸಿ ಅಟೆಸ್ಟೇಷನ್ ಅನ್ನ ಮಾಡಿಸಿ ನೀವು ಸಲ್ಲಿಸಬೇಕಂತ ಹೇಳಿ ಈ ನೋಟಿಫಿಕೇಶನ್ ಅಲ್ಲಿ ಕೊಟ್ಟಿದ್ದಾರೆ. ಸೊ ಇದನ್ನೆಲ್ಲ ಮಾಡಿ ನೀವು ಕಾರ್ಯನಿರ್ವಾಹಕ ನಿರ್ದೇಶಕರು, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ, ಸಂಪಿಗೆ ರಸ್ತೆ, ಹದಿನೆಂಟನೇ ಅಡ್ಡ ರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು. ಸೊ ಇಲ್ಲಿಗೆ ನೀವು ಅಂಚೆ ಮುಖಾಂತರ, ರಿಜಿಸ್ಟರ್ಡ್ ಪೋಸ್ಟ್ ಮುಖಾಂತರ ನೀವು ಕಳಿಸಿಕೊಡ್ಬೇಕು ಅಂತ ಹೇಳಿ ಹೇಳಿದ್ದಾರೆ. ಸೊ ಇಷ್ಟೆಲ್ಲವನ್ನ ಮಾಡಿ ನಿಮಗೆ ಸರ್ಟಿಫಿಕೇಟ್ ಅನ್ನ ಕೊಡ್ತೇವೆ ಅಂತ ಹೇಳಿ ಕೆಸೆಟ್ ನೋಟಿಫಿಕೇಶನ್ ಅಲ್ಲಿ ಹೇಳಿದ್ದಾರೆ. ಸೊ ಮೈಸೂರು ಯೂನಿವರ್ಸಿಟಿ ಪರೀಕ್ಷೆಯನ್ನು ನಡೆಸಿದಂತ ಸಂದರ್ಭದಲ್ಲಿ ಕೂಡ ಇದೇ ರೀತಿಯ ಒಂದು ವಿಧಾನವನ್ನ ಅನುಸರಣೆ ಮಾಡಲಾಗ್ತಾ ಇತ್ತು. ಸೊ ಅಲ್ಲಿ ಅವರು ಕೊಟ್ಟಿರುವಂತಹ ಒಂದು ವಿಳಾಸಕ್ಕೆ ನಮ್ಮೆಲ್ಲ ಆ, ಇಲ್ಲಿ ಹೇಳಿದಂತ ಎಲ್ಲ ಡಾಕ್ಯುಮೆಂಟ್ಸ್ ಗಳನ್ನ ನಾವು ಅಟೆಸ್ಟೇಷನ್ ಮಾಡಿಸಿ ಕಳಿಸಿಕೊಡ್ಬೇಕಿತ್ತು. ಸೊ ಕಳಿಸಿ ಕೊಟ್ಟು ಒಂದಷ್ಟು ಆ, ಸಮಯದ ನಂತರ ನಮಗೆ ಆ, ಏನು certificate, KSET eligibility certificate ಅಂಚೆ ಮುಖಾಂತರ ನಮಗೆ ಆ, ಕಳಿಸ್ತಾ ಇದ್ರು. ಸೊ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಾನು ಈ ಒಂದು ಕೆಸೆಟ್ ಪರೀಕ್ಷೆಯಲ್ಲಿ ಎಲಿಜಿಬಿಲಿಟಿಯನ್ನ ಗಳಿಸಿದಂತಹ ಸಂದರ್ಭದಲ್ಲಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಿಮ್ಗೆಲ್ರಿಗೂ ಕೂಡ ಗೊತ್ತಿರಬಹುದು, ಕೋವಿಡ್ ನೈನ್ಟೀನ್ ಪ್ಯಾಂಡಮಿಕ್ ಇದ್ದಂತಹ ಸಂದರ್ಭದಲ್ಲಿ ಕೂಡ ಫಲಿತಾಂಶ ಬಂದು ಸೊ ಎಲ್ಲ ಡಾಕ್ಯುಮೆಂಟ್ಸ್ ಗಳನ್ನ ಕಳಿಸಿ ಎರಡು ಮೂರು ತಿಂಗಳ ಒಳಗಾಗಿ ಸರ್ಟಿಫಿಕೇಟ್ ನನಗೆ ರಿಜಿಸ್ಟರ್ಡ್ ಪೋಸ್ಟ್ ಮುಖಾಂತರ ನಮ್ಮ ಅಡ್ರೆಸ್ಗೆ ಬಂದಿತ್ತು. ಸೊ ಕೆ ಇ ಎ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಎಷ್ಟು ಸಮಯವನ್ನ ತೆಗೆದುಕೊಳ್ಳುತ್ತೆ ಅಂತ ಹೇಳಿ ಗೊತ್ತಿಲ್ಲ. ಸೊ ಮೈಸೂರು ಯೂನಿವರ್ಸಿಟಿಗೆ ಕಂಪೇರ್ ಮಾಡಿದ್ರೆ ತುಂಬಾ ಡಿಲೇ ಆಗ್ಬೋದು ಅನಿಸ್ತದೆ. ಸೊ ಯಾಕಂತ ಹೇಳಿದ್ರೆ ಕೆಇಎಗೆ ತುಂಬಾನೇ ವರ್ಕ್ ಲೋಡ್ ಇದೆ. ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆಗಳು ನಡೆಸುವಂತದ್ದು, ಆ, ಏನು ಪ್ರೊಫೆಷನಲ್ ಕೋರ್ಸ್ ಗಳಿಗೆ ಸಂಬಂಧಪಟ್ಟಂತಹ ಕಾಂಪಿಟೇಟಿವ್ ಎಕ್ಸಾಮ್ಗಳು ನಡೆಸುವುದು, ಸಿ ಇ ಟಿ ಆಗಿರ್ಬೋದು, ಡಿಪ್ಲೊಮಾ ಸಿ ಇ ಟಿ ಆಗಿರ್ಬೋದು, ಹಾಗೇನೆ ಕೆಲವೊಂದಿಷ್ಟು ಈಗ ನೇಮಕಾತಿಗಳು ಬಂದಿದೆ, ಎಲ್ಲವೂ ಕೂಡ ಕೆಇಎ ವತಿಯಿಂದ ನಡೀತಾ ಇರುವಂತದ್ದು. ಹಾಗಾಗಿ ತುಂಬಾನೇ ವರ್ಕ್ ಲೋಡ್ ಇದೆ. ಆ, ಈ ಒಂದು ಕೆಸೆಟ್ ಫಲಿತಾಂಶ ಬಂದ ನಂತರ ನಿಮ್ಗೆ ಕೆಸೆಟ್ ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ಸಿಗಬೇಕಿದ್ರೆ ತುಂಬಾ ಡಿಲೇ ಆಗುವಂತ ಸಾಧ್ಯತೆ ಇದೆ. ಸೊ ಅದು ಕೂಡ ಈ ವರ್ಷ ಏನು ಡಿಜಿಟಲ್ ಸರ್ಟಿಫಿಕೇಟ್ ಅನ್ನ ಕೊಡ್ತಾರ ಅಥವಾ ಫಿಸಿಕಲ್ ಸರ್ಟಿಫಿಕೇಟ್ ಅನ್ನೇ ಕೊಡ್ತಾರ ಅಂತೇಳಿ ಅದರ ಬಗ್ಗೆ ಕೂಡ ಕ್ಲಾರಿಟಿ ಇಲ್ಲ. ಸೊ ಅಲ್ಲಿ ಒಂದ್ಸಲ ಈ ಸರ್ಟಿಫಿಕೇಟ್ ಅಥವಾ ಡಿಜಿಟಲ್ ಸರ್ಟಿಫಿಕೇಟ್ ಅನ್ನು ನಾವು ಇಶ್ಯೂ ಮಾಡ್ತೇವೆ ಅಂತ ಹೇಳಿದ್ರು ಕೂಡ ಸೊ ಯಾವುದೇ ಕ್ಲಾರಿಟಿ ಇನ್ನು ಕೂಡ ಅಧಿಕೃತವಾಗಿ ಬಂದಿಲ್ಲ. ಸೊ ಅಂತಿಮ ಫಲಿತಾಂಶದ ನಂತರ ನಮಗೆ ಸ್ಪಷ್ಟವಾದಂತ ಮಾಹಿತಿ ಬರ್ಬೋದು. ಸೊ ವೇಟ್ ಮಾಡೋಣ ಏನ್ ಮಾಡ್ತಾರೆ ಅಂತ ಹೇಳಿ. ಸೊ ಇಷ್ಟು ವಿಚಾರವನ್ನ ನಿಮ್ ಜೊತೆ ಹಂಚ್ಕೊಳ್ಬೇಕಿತ್ತು. ಸೊ ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಡೌಟ್ಸ್ ಗಳಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ನೀವು ಕಮೆಂಟ್ ರೂಪದಲ್ಲಿ ನಿಮ್ಮ ಡೌಟ್ಸ್ ಗಳನ್ನ ಕೇಳಬಹುದು, ವ್ಯಕ್ತಪಡಿಸಬಹುದು. ಸಾಧ್ಯವಾದಷ್ಟು ಕಮೆಂಟ್ಸ್ ಗಳಿಗೆ ನಾವು ಉತ್ತರವನ್ನ ಕೊಡುವಂತಹ ಪ್ರಯತ್ನವನ್ನ ಮಾಡ್ತೇವೆ.